ನಮಸ್ತೆ. ರವಿ ಲಗ್ನ ಭಾವದಲ್ಲಿದ್ದಾಗ, ಚಂದ್ರ ಲಗ್ನ ಭಾವದಲ್ಲಿದ್ದಾಗ ಬರುವ ಶುಭ ಫಲಗಳು, ಈ ಲಾಲ್ ಕಿತಾಬಿನ ಪರಿಹಾರಗಳು. ರವಿ ಲಗ್ನ ಶುಭ ಭಾವಗಳಲ್ಲಿದ್ದಾಗ ಗೌರವ ಸಿಗುತ್ತದೆ. ಧನ ಭೂಮಿ ಪಡೆದು ಒಳ್ಳೆಯ ಜೀವನ ನಡೆಸುತ್ತೀರಾ. ಉಪಕಾರ ಬುದ್ಧಿ ಇರುತ್ತದೆ. ಮಕ್ಕಳು ಕಡಿಮೆ, ಹೆಂಡತಿಗೆ ರೋಗ ಬಾಧೆ, ತಂದೆಯನ್ನು ಬಾಲ್ಯದಲ್ಲಿಯೇ ಕಳೆದುಕೊಳ್ಳುತ್ತಾರೆ. ಶುಕ್ರ ರವಿ ಜೊತೆ ಇದ್ದರೆ ಅಥವಾ ಲಗ್ನದಿಂದ ಏಳನೇ ಭಾವದಲ್ಲಿದ್ದರೆ ಇದು ಉಂಟಾಗುತ್ತದೆ. ಶನಿ ಸಂಬಂಧ ಇದ್ದರೆ ಅಪಮೃತ್ಯು ಬರಬಹುದು. ಪರಿಹಾರ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತದೆ. ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡಿ, ನೀರನ್ನು ಅರ್ಘ್ಯ ಕೊಡಿ, ಗೋಧಿ ತಾಮ್ರ ದಾನ ಮಾಡಿ, ನೀರಿನ ಪಾತ್ರೆಯಲ್ಲಿ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಕುಡಿಯಿರಿ, ಇದರಿಂದ ಒಳ್ಳೆಯದಾಗುತ್ತದೆ. ತಂದೆಗೆ ಗೌರವ ಕೊಡಿ. ಚಂದ್ರ ಲಗ್ನ ಭಾವದಲ್ಲಿದ್ದಾಗ ಶುಭ, ಆರೋಗ್ಯ, ಆಯಸ್ಸು, ಗೌರವ, ಸನ್ಮಾನ ದೊರೆಯುತ್ತದೆ. ಮಾತೃಸುಖ. ಇವರು ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೆಂಟು ವರ್ಷಗಳ ನಂತರವೇ ಮದುವೆ ಆಗಬೇಕು. ವಿದೇಶದಲ್ಲಿ ವ್ಯಾಪಾರ ಮಾಡಬಹುದು. ಶನಿ ರವಿ ಬುಧ ಅಶುಭ ಇದ್ದರೆ ಕಷ್ಟ, ಎಂಟರಲ್ಲಿದ್ದರೆ ಕಷ್ಟ ಅನುಭವಿಸುತ್ತೀರಾ. ಬೆಳ್ಳಿ ಪರಿಹಾರಕ್ಕಾಗಿ ಬೆಳ್ಳಿಯ ಲೋಟದಲ್ಲಿ ಹಾಲು ಅಥವಾ ನೀರನ್ನು ಕುಡಿಯಿರಿ. ಹಾಲು ವ್ಯಾಪಾರ ಮಾಡಬಾರದು. ತಾಯಿನ ಚೆನ್ನಾಗಿ ನೋಡಿಕೊಳ್ಳಿ. ಮಳೆ ನೀರನ್ನು ಶೇಖರಿಸಿ ಇಟ್ಟುಕೊಳ್ಳಿ. ಚಂದ್ರಮಂತ್ರ, ಸೂರ್ಯ ಮಂತ್ರ ಜಪ ಮಾಡಿದರೆ ಒಳ್ಳೆಯದು. ಓಂ ಗುರುಡಿ ಸೂರ್ಯಾಯ ನಮಃ ಏಳು ಸಾವಿರ ಜಪ ಮಾಡಿ ದಿನ ಮಾಡಬಹುದು. ಓಂ ಸೋಮ್ ಸೋಮಾಯ ನಮಃ ಹನ್ನೊಂದು ಸಾವಿರ ಜಪ ಮಾಡಿ ಸೋಮವಾರ ತುಂಬ ಒಳ್ಳೆಯದಾಗುತ್ತದೆ.